ವಿಜಯನಗರ,ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಘೋಷಣೆಯಾದ ಹಿನ್ನೆಲೆಯ ನಡುವೆಯೂ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಬಾರಿ ಅಧ್ಯಕ್ಷ ಸ್ಥಾನವನ್ನು ಸಾಮಾನ್ಯ ಮಹಿಳೆ ಅಮೀನಾ ಬೇಗಂ ಪಾಲಾಗಿದೆ ಹಾಗೂ ಉಪಾಧ್ಯಕ್ಷರಾಗಿ ಗೋಪಾಲಕೃಷ್ಣ ಅವರು ಆಯ್ಕೆಯಾಗಿದ್ದಾರೆ. ಪಟ್ಟಣ ಪಂಚಾಯಿತಿ 20 ಸದಸ್ಯರ ಬಲ ಹೊಂದಿದ್ದು, ಇದರಲ್ಲಿ 14 ಕಾಂಗ್ರೆಸ್, 5 ಪಕ್ಷೇತರ, ಒಬ್ಬ ಬಿಜೆಪಿ ಸದಸ್ಯರಿದ್ದಾರೆ ಎಂದು ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ ತಿಳಿಸಿದರು. ಕಾಂಗ್ರೆಸ್ ಸ್ಪಷ್ಟ ಬಹುಮತ ಇರುವುದರಿಂದ ಅಧ್ಯಕ್ಷ ಸ್ಥಾನಕ್ಕೇರಲು ತೀವ್ರ ಪೈಪೋಟಿಯ ನಡುವೆಯೂ ಮಂಗಳವಾರ ಕಾಂಗ್ರೆಸ್ ಪಕ್ಷದ ಹಿರಿಯರ ಸಭೆಯ ನಿರ್ಣಯದಂತೆ ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಶಾಸಕ ಎಚ್.ಆರ್. ಗವಿಯಪ್ಪ ಅವರ ಪುತ್ರರಾದಂತಹ ವಿರೂಪಾಕ್ಷ ಅವರು ತಿಳಿಸಿದರು ಹಾಗೂ ಸ್ಥಳೀಯ ಮುಖಂಡರಾದಂತಹ ವಿ.ಎಸ್. ಮುಕ್ತಾರ್ ಅವರು ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ಇದು ಈಗ ಸದ್ಯ ಪುರಸಭೆ ಆಗಿರೋದು.
ಹಾಂ
ಈ ಕ್ಯಾಟಗಿರಿ ಬಂದಿರೋದು ಟೌನ್ ಪಂಚಾಯತಿ ಲೆಕ್ಕದಾಗ, ಪಟ್ಟಣ ಪಂಚಾಯತಿ ಲೆಕ್ಕದಾಗ ಬಂದಿರೋದ್ರಿಂದ ಜನರಲ್ OBC general ಆಗೈತೆ, ಜನರಲ್ ಲೇಡಿ, ಉಪಾಧ್ಯಕ್ಷರು ಜನರಲ್.
ಹಾಂ ಹಾಂ
ಹಂಗಾಗಿ ಎಲ್ಲರೂ ಒಂದು ಒಂದು ಒಳ್ಳೆ ಅಭಿಪ್ರಾಯಕ್ಕೆ ಬಂದು ಎಲ್ಲ 20 ಮಂದಿ ಸದಸ್ಯರು ಬಂದು ಅಮೀನಾ ಬಾನುಗೆ ಮಾಡಿದ್ವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಗೋಪಾಲ್ ಕೃಷ್ಣ ಅಂತ ಹೇಳಿ.
ಹ್ಞೂ
ಮತ್ತೆ ನಾವು ಅವ್ರದ್ದು ತಹಸೀಲ್ದಾರ್ ಅನೌನ್ಸ್ ಮಾಡಿದ್ಮ್ಯಾಗ ಮತ್ತು ನಾವು ಬಾಡಿ ಸೇರಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಜಯ್ ಕುಮಾರಿಗೆ ಅನೌನ್ಸ್ ಮಾಡಿದ್ವಿ.
ಹಾಂ
ಎಲ್ಲ ಕಾಂಗ್ರೆಸ್ನವರೇ, ಈ ಬಿಜೆಪಿ ಅವರವ್ರು ಕೂಡ ಎಲ್ಲರೂ ನಾವು ಒಂದು ಕಮಲಾಪುರ ವಿಚಾರ ಬೇರೆ ಏನು
ಹಾಂ ರೀ ಹಾಂ ರೀ. ಅವಿರೋಧ ಆಯ್ಕೆ. ಅವಿರೋಧ ಆಯ್ಕೆ ಆಗಿದೆ. Okay sir.
ಎಲ್ಲರೂ ಶಾಸಕರು ಮತ್ತು MP ಸಾಹೇಬರು ಎಲ್ಲರೂ ಸಹಕಾರ ಇರಲಿಂದ ಪಕ್ಷ ಕಡೆಯವರು ಕೂಡ ಬಂದಾರ, ಯೂತ್ ಲೀಡರ್ಗಳು, ಅವ್ರಿಗೆ ನಿಮ್ ಸಹಕಾರ ಇರಲಿ
ಹಾಂ ರೀ ಹಾಂ ರೀ ಹಾಂ ಸರ್.
ಅಂತ ಹೇಳಿ.
ಹಾಂ ಯೂತ್.
ಇದು ಕಮಲಾಪುರ ಪುರಸಭೆ ಈ ಎಲೆಕ್ಷನ್ ನಡೆದಿರೋದು. ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರದ್ದು ನಮ್ಮ ತಾದವ್ರಿಗೆ ನಮಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ ಹೇಳ್ಕೊಂತ ನಮ್ಮ ಗೋಪಾಲಣ್ಣವ್ರಿಗೆ.
ಅವ್ರ ತಾಯಿ.
ಅವ್ರ ತಾಯಿ ಆಗಿರೋದು. ಅವರು ಭಾಳ ಶ್ರಮಪಟ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಮುಂದೆ ಕಮಲಾಪುರ್ಗೆ ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ನಾನು ಕೇಳ್ಕೊಂಡು, ಇನ್ನೊಂದು ಒಂದು ವರ್ಷ ಇದೆ, ಅವ್ರ ಕೈನಿಂದ ಇನ್ನೂ ಚಲೋ ಕೆಲಸ ಆಗಲಿ. ಎಲ್ಲ ಕಮಲಾಪುರಕ್ಕೆ ಬಂದಮೇಲೆ ಎಲ್ಲ ಕೌನ್ಸಿಲರ್ಗಳು ಒಂದಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೊಂದು ಒಳ್ಳೇದು. ಅವ್ರ ಊರಲ್ಲಿ ಯಾವ ಭೇದ ಭಾವ ಇಲ್ದಂಗೆ ಮಾಡ್ಕೊಂಡು ಹೋಗ್ತಾರೆ. ಈ ಎಲೆಕ್ಷನ್ ಕೂಡ ಹಂಗೆ ನಡೀತಿದೆ, ಭಾಳ ಚೆನ್ನಾಗಿ ನಡೀತಿದೆ. ಮುಕ್ತಾರ್ ಸ್ವಾಮಿಗಳು ಭಾಳ ಚೆನ್ನಾಗಿ ನಡೆಸ್ತಿದ್ದಾರೆ. ಎರಡು ಮಾತನ್ನ ಮುಗಿಸ್ತೀನಿ. Thank you.
ದಲ್ಲಿ ಪುರಸಭೆ ಕಮಲಾಪುರಕ್ಕೆ ಎರಡನೆಯ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಜರುಗಿತು. ಅಧ್ಯಕ್ಷರ ಆಯ್ಕೆಗಾಗಿ ಶ್ರೀಮತಿ ಅಮೀನಾ ಗಂಡ ಇಮಾಮ್ ಸಾಬ್ ಅನ್ನೋರು ಒಬ್ಬರೇ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಎಚ್ ಗೋಪಾಲಕೃಷ್ಣ ತಂದೆ ಬಸಪ್ಪ ಅವರು ಒಬ್ಬರೇ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದರು. ಹೀಗಾಗಿ ಯಾವುದೇ ಕಾಂಟೆಸ್ಟ್ ಇರದೇ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಮತಿ ಅಮೀನಾ ಗಂಡ ಇಮಾಮ್ ಸಾಬ್ ಹಾಗೂ ಉಪಾಧ್ಯಕ್ಷರಾಗಿ ಎಚ್ ಗೋಪಾಲಕೃಷ್ಣ ಅವರು ಆಯ್ಕೆಯಾಗಿ. 14 ಜನ ಕಾಂಗ್ರೆಸ್, ಆಮೇಲೆ 5 ಜನ ಪಕ್ಷೇತರರು, ಒಬ್ಬರು ಬಿಜೆಪಿ.
ಹಾಂ ಸರ್. BJP.
ಎಲ್ಲ 20 ಮಂದಿ ಕೋರಂ ಇತ್ತು ಎಲ್ಲರೂ ಇದರೊಳಗೆ.
ಹಾಂ ಸರ್.